Shri Sangameshwara Rural Development and Education Society ಅಡಿಯಲ್ಲಿ ಬರುವ ಲಿಟಲ್ ಹಾರ್ಟ್ಸ್ ಇಂಟರ್‌ನ್ಯಾಷನಲ್ ಸ್ಕೂಲ್ ಲಕ್ಷ್ಮೇಶ್ವರ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ವರ್ಷದ ಪ್ರಾರಂಭೋತ್ಸವ ಅದ್ದೂರಿಯಾಗಿ ನಡೆಯಿತು. ಸಂಸ್ಥೆಯ ಕಾರ್ಯದರ್ಶಿಗಳಾದ ಶ್ರೀ ಗಂಗಾಧರ ಶಿರಹಟ್ಟಿಯವರು ಮಾತನಾಡಿ, ಮಕ್ಕಳನ್ನು ಶಾಲೆಗೆ ಕಡ್ಡಾಯವಾಗಿ ಕಳುಹಿಸಿ, ಹೆಸರು ನೋಂದಾಯಿಸಿಕೊಳ್ಳಬೇಕೆಂದು ಹೇಳಿದರು. ಮಕ್ಕಳಿಗೆ ಆಸ್ತಿ ಮಾಡಬೇಡಿ, ಮಕ್ಕಳನ್ನೇ ಆಸ್ತಿಯಾಗಿ ಮಾಡಿ ಎಂಬ ಸಂದೇಶ ನೀಡಿದರು. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ವರ್ಷ ಯಶಸ್ವಿಯಾಗಲಿ ಎಂದು ಹಾರೈಸಿದರು. Phone number Lakshmeshwar double nine four five four two five two seven nine, Ullatti eight two one seven five four seven five seven two ಸಂಪರ್ಕಿಸಿ. ಈ ಸಂದರ್ಭದಲ್ಲಿ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಪರಸ್ಪರ ಹೂಗಳು ಮತ್ತು ಸಿಹಿ ತಿಂಡಿಗಳು ನೀಡಿ ಸ್ವಾಗತಿಸಿದರು. ಮಕ್ಕಳು ಉತ್ಸಾಹ ಮತ್ತು ಸಂತೋಷದಿಂದ ಹೊಸ ವರ್ಷಕ್ಕೆ ಪಾದಾರ್ಪಣೆ ಮಾಡಿದರು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿಗಳಾದ ಶ್ರೀ ಗಂಗಾಧರ ಶಿರಹಟ್ಟಿ, ಅಧ್ಯಕ್ಷರಾದ ಶ್ರೀ ರಾಮೇಶ್ವರ ಶಿರಹಟ್ಟಿ, ಫಕೀರೇಶ್ವರ ಶಿರಹಟ್ಟಿ, ರಾಜಶೇಖರ್ ಶಿರಹಟ್ಟಿ, ಶ್ರೀಮತಿ ಮೇರಿ ಆಂಥೋನಿ, ಸುವರ್ಣ ಹಡಗಲಿ, ಪೂರ್ಣಿಮಾ ಕೊಡ್ಲಿ, ಸೀಮಾ ಪಾಟೀಲ್, ನಿಖತ್ ಭದ್ರಾಪುರ, ವಿಜಯ್ ಲಕ್ಷ್ಮಿ ಹಣಗಿ, ವಿಜಯಲಕ್ಷ್ಮಿ ಪಾಟೀಲ್, ಬಶೀರ್ ಅಹಮದ್ ಚೌರಿ, ಯಲ್ಲಪ್ಪ ಶಿರೂರು, ಲತಾ ಬಸಾಪುರ, ಸುಷ್ಮಾ ನರೆಗಲ್, ತೇಜಸ್ವಿನಿ ಅಲ್ಲಯ್ಯನವರ ಮಠ ಹಾಗೂ ಐಶ್ವರ್ಯ ಸುರಣಗಿ, ಫಕೀರೇಶ್ವರ ಚಕಾರದ, ದೀಪಾ ದೊಡ್ಡಮನಿ, ರೇಣುಕಾ ಪಾಟೀಲ್, ವೀರೇಶ್ ಶಿರಹಟ್ಟಿ, ರೇಣುಕಾ ದುರ್ಗದ, ರೇಣುಕಾ ಅಂಗಡಿ ಮತ್ತು ಆಶಾ ಶಿರಹಟ್ಟಿ, ರಾಜೇಶ್ವರಿ ಎನ್, ನಾಗರಾಜ್ ಹರಕುಣಿ, ಕಾಸಯ್ಯ ಹಿರೇಮಠ್ ಹಾಗೂ ಮುದ್ದು ಮಕ್ಕಳು ಹಾಜರಿದ್ದರು.
ಬರ್ರಿ, ಮುಂದ್ ಬರ್ರಿ, ಬಗಲ್ ಬರ್ರಿ, ಮುಂದ್ ಬಾ.
Come, come. Take.
ಬಗಲ್ ತೋರಿ, ಬಗಲ್ ಒಳಗ್ ಬರ್ರಿ.
Uh, come, come this way, come this way, come this way, come this way, come this way. Come, move, move. Come. Uh, come, come, come.
ಕೈ ಖಾಲಿ ಇಲ್ಲ ಅಂತ.
ಅಷ್ಟೇ, ಅಷ್ಟೇ, ಬಿಡಿ.
ಆ ಬಲೂನ್ ಇಸ್ಕೊರಿ, ಉಡಿ ಕೊಡ್ರಿ.
Welcome. Thank you. Say thank you, ma'am. Thank you, ma'am. Welcome. Single line sir. Welcome. Single line. Welcome. Say thank you, ma'am. Welcome. Welcome ಅಂದ್ರೆ thank you.
Good morning, very good morning, good morning, good morning.
Good morning.
Good morning. ಗುಗ್ಗಾಡಿಲ್ಲೇ. ನಮ್ಮ ನಾಗನಿಗೆ ನಮಸ್ಕಾರಗಳು. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶೈಕ್ಷಣಿಕ ವರ್ಷದ ಶಾಲಾ ಪ್ರಾರಂಭೋತ್ಸವವು ಇಂದು ಅದ್ಧೂರಿಯಾಗಿ ನಡೀತಾ ಇದೆ. ಎಲ್ಲ ಪಾಲಕ ಪೋಷಕ ಬಂಧುಗಳು ತಮ್ಮ ಮಕ್ಕಳನ್ನು ಇಂದು ಕಡ್ಡಾಯವಾಗಿ ಶಾಲೆಗೆ ನಿಮ್ಮ ಮಕ್ಕಳ ಹೆಸರನ್ನು ನೋಂದಾಯಿಸಿ, ನಿಮ್ಮ ಮಕ್ಕಳ ಹೆಸರನ್ನು ಉಜ್ವಲಗೊಳಿಸಲು ಕೇಳ್ಕೊತಾ ಇದ್ದೇನೆ. ನಿಮ್ಮ ಮಕ್ಕಳಿಗೆ ಆಸ್ತಿಯನ್ನು ಮಾಡದೆ ನಿಮ್ಮ ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಬೇಕಂತೇಳಿ ಎಲ್ಲ ಪಾಲಕ ಪೋಷಕರಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇನೆ. ನಮ್ಮ ಲಿಟಲ್ ಹಾರ್ಟ್ಸ್ ಇಂಟರ್‌ನ್ಯಾಷನಲ್ ಸ್ಕೂಲ್ ಲಕ್ಷ್ಮೇಶ್ವರ ಹಾಗೂ ಲಿಟಲ್ ಹಾರ್ಟ್ಸ್ ಇಂಟರ್‌ನ್ಯಾಷನಲ್ ಸ್ಕೂಲ್ ಉಳ್ಳಟ್ಟಿ, ಈ ಶಾಲೆಯಲ್ಲಿ ಶಾಲಾ ಪ್ರವೇಶಗಳು ಪ್ರಾರಂಭವಾಗಿದ್ದು, ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಇಂದೇ ಶಾಲೆಗೆ ಭೇಟಿ ನೀಡಿ ನಿಮ್ಮ ಮಕ್ಕಳ ಹೆಸರನ್ನು ನೋಂದಾಯಿಸಲು ವಿನಂತಿಸಿಕೊಳ್ತಾ ಇದ್ದೇನೆ.